ನಿಮ್ಮ ಗೂಢಚಾರಿ ಇಲಾಖೆಗಳ ರಿಪೋರ್ಟನ್ನು ನೋಡಿ, ಅವರೆಲ್ಲ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ನನ್ನು ಆಧರಿಸಿ ಜೈಲಿನಲ್ಲಿರ್ತಕ್ಕಂಥ ಭಯೋತ್ಪಾದಕರಿಗೆ ಬಿರಿಯಾನಿ ಹಂಚೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸರ್ಕಾರ ಯಾವುದು? congress ಸರ್ಕಾರ. ಅವ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳಿ, RSS ಬಗ್ಗೆ ಅಲ್ಲ. ಬ್ಯಾನ್ ಮಾಡಬೇಕಾಗಿರ್ತಕ್ಕಂಥದ್ದು ಆ ರೀತಿ ಸಂಘಟನೆಗಳನ್ನ, RSSನಂತಹ ಸಂಘಟನೆಗಳನ್ನಲ್ಲ. ಮತ್ತು ಕೇಸ್ಗಳನ್ನ ತೆಗೆದಾಕ್ಬೇಕಾಗಿರ್ತಕ್ಕಂಥದ್ದು ರೈತರ ಹೋರಾಟಗಳ ಬಗ್ಗೆ ಕೇಸ್ಗಳು ತೆಗೆದಾಕ್ರಿ, ವಿದ್ಯಾರ್ಥಿಗಳ ಹೋರಾಟಗಳ ಬಗ್ಗೆ ಕೇಸ್ಗಳನ್ನ ತೆಗೆದಾಕ್ರಿ. ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದಾರಲ್ಲ ಅವ್ರ ಮೇಲಿನ ಕೇಸೆಲ್ಲ ತೆಗೆದಾಕೋದು. ಕತ್ತಿ ಹಿಡ್ಕೊಂಡು ಮೆರವಣಿಗೆ ಮಾಡಿದ್ರಲ್ಲ ಅವ್ರ ಮೇಲಿನ ಕೇಸ್ಗಳೆಲ್ಲ ತೆಗೆದುಹಾಕೋದು. ಹಸುಗಳನ್ನ ದನಗಳನ್ನ ಕಳ್ತನ ಮಾಡಿಬಿಟ್ಟು ಹಸುಗಳ ಹತ್ಯೆ ಮಾಡಿರ್ತಕ್ಕಂಥ, ದನಗಳನ್ನ ಹತ್ಯೆ ಮಾಡಿರ್ತಕ್ಕಂಥವ್ರನ್ನ ಕೇಸ್ಗಳನ್ನ ತೆಗೆದಾಕ್ತಾ ಇದ್ದಾರಲ್ಲ, ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕಾಗಿದೆ. ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ರು. ಏನ್ ಕ್ರಮ ತೆಗೆದುಕೊಳ್ತಿ ಈ ಸರ್ಕಾರ? ಅವ್ರನ್ನ, ಆ ಸಂಘಟನೆಗಳನ್ನ, ಆ MP ಅವರ ಸದಸ್ಯತ್ವವನ್ನ ರದ್ದು ಮಾಡಬೇಕಾಗಿತ್ತು. ಸರ್ಕಾರ ಗೋಜಿಗೆ ಹೋಗ್ತಾ ಇಲ್ಲ. ನಮ್ಮೆಲ್ರಿಗೂ ಕೂಡ ಗೊತ್ತಿದೆ, 1962ನೇ ಇಸ್ವಿನಲ್ಲಿ ವಾರ ಆದಂಥ ಸಂದರ್ಭದಲ್ಲಿ RSS ಎಂಥ ಸೇವೆಯನ್ನ ಮಾಡ್ತು ದೇಶದಲ್ಲಿ. ತತ್ಪರಿಣಾಮವಾಗಿ ನೆಹರು ಅವರು RSSನ ಸ್ವಯಂ ಸೇವಕರನ್ನ ದೆಹಲಿಯ ಸೋಲ್ಜರ್ಸ್ ಪೆರೇಡ್ಗೆ ಕರೆದುಬಿಟ್ಟು ರೂಟ್ ಮಾರ್ಚ್ ಅನ್ನ ಮಾಡೋದಕ್ಕೆ ಅವಕಾಶ ಕೊಟ್ಟಂತವ್ರು ಇದೇ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದ್ದಂತಹ congress ಇನ ನೆಹರು ಅವರೇ ಅವಕಾಶ ಮಾಡಿಕೊಟ್ರು. ಹಾಗಾಗಿ RSS ಬಗ್ಗೆ ಇಂದಿರಾ ಗಾಂಧಿ ಅವರು ಏನ್ ಹೇಳಿಕೆ ಕೊಟ್ಟಿದ್ದಾರೆ, ನೆಹರು ಅವರು ಏನ್ ಹೇಳಿಕೆ ಕೊಟ್ಟಿದ್ದಾರೆ, ಇದನ್ನ ಸ್ವಲ್ಪ ಅಹಂಕಾರಿ ಪ್ರಿಯಾಂಕ ಖರ್ಗೆ ಅವರು ಸ್ವಲ್ಪ ತಿಳ್ಕೊಳ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಗಾಂಧೀಜಿಯವರು ಮತ್ತೆ ಅಂಬೇಡ್ಕರ್ ಅವರು ಸ್ವತಃ RSS ಶಾಖೆನಲ್ಲಿ ಏನ್ ನಡೆಯುತ್ತೆ ಒಂದು ಗಂಟೆ ಅವಧಿನಲ್ಲಿ ಏನ್ ಕಲಿಸ್ಕೊಡ್ತಾರೆ ಯುವಕರಿಗೆ, RSS ಶಾಖೆಗೆ ಬರ್ತಾ ಇರ್ತಕ್ಕಂಥ ಯುವಕರಿಗೆ ಅಂತ ಹೇಳಿ ಗಾಂಧೀಜಿಯವರು ಶಾಖೆಗೆ ಭೇಟಿ ಕೊಡ್ತಾರೆ.
ಅಂಬೇಡ್ಕರ್ ಅವರು ಶಾಖೆಗೆ ಭೇಟಿ ಕೊಡ್ತಾರೆ. ಅಂಬೇಡ್ಕರ್ ಅವರು, ಗಾಂಧೀಜಿಯವರು RSS ಬಗ್ಗೆ ಅಧ್ಯಯನ ಮಾಡ್ತಾರೆ. ಅಂಥ ಪ್ರಪಂಚದ ಏಕೈಕ ಸಂಘಟನೆ ಆ ರೀತಿಯ ನಿತ್ಯ ಸಾಮಾಜಿಕ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥ, ಏನೋ ಯುವಕರ ಚಾರಿತ್ರ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ದೇಶಭಕ್ತ ಸಂಘಟನೆ RSS ಬಗ್ಗೆ ಹಗುರವಾಗಿ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ. ಇವತ್ತು RSSಗೆ ಒಂದು 100 ವರ್ಷ ಆಗಿದೆ, ಒಂದು 100 ವರ್ಷ ಆಗಿದೆ. ಇನ್ನೂ ಸಂಘಟನೆಯನ್ನ ಹೆಚ್ಚು ಮಾಡಬೇಕು, ದೇಶದಲ್ಲಿ ಒಂದು ಒಳ್ಳೆ ಬದಲಾವಣೆಯನ್ನ ತರಬೇಕು, ಪ್ರಪಂಚದಲ್ಲಿ RSS ಏನು ಅಂತಕ್ಕಂಥದ್ದನ್ನ ಜನ ತಿಳ್ಕೊಳ್ಬೇಕು ಅನ್ನುವ ಹಿನ್ನೆಲೆಯಲ್ಲಿ ಇವತ್ತು ದೇಶದಾದ್ಯಂತ RSS ಒಂದು 100 ವರ್ಷ ಸಂಭವಿಸಿರ್ತಕ್ಕಂಥ ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಕಡೆಗಳಲ್ಲಿ ರೂಟ್ ಮಾರ್ಚ್ ನಡೀತಾ ಇದೆ. ಹಾಗಾಗಿ ಇವರು ಪರ್ಮಿಷನ್ ತೆಗೆದುಕೊಳ್ದೇನೆ ಶಾಖೆಯನ್ನ ನಡೆಸ್ತಾ ಇದ್ದಾರೆ, ಪರ್ಮಿಷನ್ ತೆಗೆದುಕೊಳ್ದೇನೆ ಪಥಸಂಚಲನವನ್ನ ನಡೆಸ್ತಾ ಇದ್ದಾರೆ ಅಂತ ವಾಚಾಮ ಗೋಚರವಾಗಿ ಮಾತಾಡ್ತಾ ಇದ್ದಾರೆ. RSS ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ ದೇಶಭಕ್ತಿಯನ್ನ ಬಿತ್ತೋದಕ್ಕೆ ಪ್ರತಿನಿತ್ಯ ಚಟುವಟಿಕೆಯನ್ನು ನಡೆಸುತ್ತೆ, ಸಾಮಾಜಿಕ ಸೇವೆಯನ್ನ ಪ್ರತಿನಿತ್ಯ ನಡೆಸುತ್ತೆ. ದೇಶ ಸೇವೆಯನ್ನ ಮಾಡೋದಕ್ಕೆ ಪರ್ಮಿಷನ್ ತೆಗೆದುಕೊಂಡು ಕೆಲಸ ಮಾಡ್ಬೇಕಾ? ಯುವಕರಲ್ಲಿ ಒಳ್ಳೆ ಭಾವನೆಗಳನ್ನ ಬೆಳೆಸೋದಕ್ಕೆ ಇವರು ಪರ್ಮಿಷನ್ ತೆಗೆದುಕೊಂಡು ಚಟುವಟಿಕೆಯನ್ನ ನಡೆಸ್ಬೇಕಾ? ಯಾವೂರ್ ದೊಣ್ಣೆ ನಾಯಕ ಪ್ರಿಯಾಂಕ ಖರ್ಗೆ ಅವರು ಇವ್ರು ಪರ್ಮಿಷನ್ ತೆಗೆದುಕೊಳ್ಳಕ್ಕೆ? ಹಾಗಾಗಿ RSS ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ RSSನ ಬೇರೆ ಬೇರೆ ದೇಶಗಳ ಪ್ರಧಾನಮಂತ್ರಿಗಳನ್ನೇ ಮಾತಾಡಿದ್ದಾರೆ RSS ಬಗ್ಗೆ. ಆದ್ರಿಂದ RSSನ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಮಾತಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತೇನೆ.
ಪುಸ್ತಕ ಬರ್ತಿದ್ದಾರೆ ಅಂತ ಹೇಳಿದ್ದಾರೆ.
ನೋಡಿ, RSS ಬಗ್ಗೆ ಮೆಚ್ಚುಗೆ ಮಾಡಿಬಿಟ್ಟು ನೂರಾರು ಸಾವಿರಾರು ಪುಸ್ತಕಗಳಿದೆ. ಆ ಪುಸ್ತಕಗಳ ಬಗ್ಗೆನೂ ಕೂಡ ಅವ್ರು ಹೇಳಿ, ಇವ್ರು ಯಾರೋ ಒಬ್ಬರು ಪುಸ್ತಕ ಬರ್ದಿದ್ದಾರೆ ಅನ್ನೋಕ್ಕೋಸ್ಕರ ಯಾವುದೋ ಒಬ್ಬ ವ್ಯಕ್ತಿ ಇಂಥ ಪುಸ್ತಕ ಬರ್ದಿಯಾರ ನೋಡಿ ನೂರಾರು ಜನ ಪುಸ್ತಕಗಳು ತಗೊಂಬಂದು ನಾನು ಇಡ್ತೀನಿ. RSS ಬಗ್ಗೆ ಎಂತೆಂಥವ್ರು ಬರ್ದಿದ್ದಾರೆ, SL Bhyrappa ಏನು ಬರ್ದಿದ್ದಾರೆ, ಆಯ್ತಾ, ಬೇರೆ ಬೇರೆ ಸಾಹಿತಿಗಳು ಏನು ಬರ್ದಿದ್ದಾರೆ, ಅವುಗಳ ಬಗ್ಗೆನೂ ಹೇಳಿ. ಅವ್ರಿಗೆ ಅಜ್ಞಾನ ಇದ್ದರೆ ನಾನು ಅವ್ರಿಗೆ ತಂದು ಕೊಡ್ತೀನಿ. RSS ಬಗ್ಗೆ ಏನೇ ಅಂಬೇಡ್ಕರ್ ಏನು ಹೇಳಿದ್ದಾರೆ, ಗಾಂಧೀಜಿ ಏನು ಹೇಳಿದ್ದಾರೆ, ನೆಹರು ಏನು ಹೇಳಿದ್ದಾರೆ, ನಿಮ್ಮ ಏನು ರಾಹುಲ್ ಗಾಂಧಿ ಅವರ ಅಜ್ಜಿ ಇಂದಿರಾ ಗಾಂಧಿ ಅವರು ಏನು ಹೇಳಿದ್ದಾರೆ, ನಾನೇ ತಂದು ಕೊಡ್ತೀನಿ, ಓದ್ಲಿ.
ನಾನೇ ಪುಸ್ತಕಗಳನ್ನ ಸಪ್ಲೈ ಮಾಡ್ತೀನಿ Congress ನ ಕಚೇರಿಗಳಿಗೆ, ನಾನೇ ಆಹ್ವಾನ ಮಾಡ್ತೀನಿ RSS ಕಚೇರಿಗಳಿಗೆ. ನೀವು ಯಾರ್ಯಾರನ್ನ ಕರ್ಕೊಂಬರ್ತೀರಾ ಒಂದು ದಿವಸ 2 ದಿವಸ ಮುಂಚೆ ಹೇಳಿ, ನಿಮಗಿರುವಂಥ ಅಜ್ಞಾನವನ್ನು ನಾವು ಹೋಗ್ಲಾಡಿಸ್ತೀವಿ. ಯಾವ ಪುಸ್ತಕ ಓದಬೇಕು ನಾವೇ ಹೇಳ್ತೀವಿ, ಲಿಸ್ಟ್ ಕೊಡ್ತೀವಿ.
ನಿಮ್ಮ ಶಾಖೆಗಳಿಗೆ ಪ್ರಿಯಾಂಕಾ ಖರ್ಗೆ ಅವರನ್ನ ಕರೀತೀರಾ?
ಒಂದು ಪ್ರಿಯಾಂಕಾ ಖರ್ಗೆ ಅವ್ರನ್ನೂ ಕೂಡ ಕರಿತೀವಿ, ಸ್ವಲ್ಪ ಸಂಸ್ಕಾರ ಬೆಳೆಸ್ಕೊಳ್ಳಿ.
ಶಾಖೆಗೆ ಸೇರಿಸ್ಕೊಳ್ಳಿಕ್ಕೆ ಕರಿತೀರಾ ಹೇಗೆ ಅಂತ?
ಅವ್ರ ತಂದೆಯವರೇ ಬಂದಿದ್ದಾರೆ.
ಎಲ್ಲಾನು ಬರೀ.
ಕರಿ ಹೇಳ್ತೀವಲ್ಲ, ನಮಗೆ ಹೇಳ್ತೀನಲ್ಲ, ಯಾರು ಕೂಡ RSSಗೆ ಶತ್ರು ಅಲ್ಲ, ಎಲ್ಲರನ್ನೂ ಕೂಡ ನಾವು ಮಿತ್ರರು ಅಂತ ಪರಿಭಾವಿಸಿರ್ತಕ್ಕಂಥ ಸಂಘಟನೆ RSS. Priyanka Kharge ಅವ್ರಿಗೂ ಕೂಡ ಕರೀತೇವೆ, ಅವರ ಅಪ್ಪಗೂ ಕೂಡ ಕರೀತೇವೆ, ಎಲ್ಲರನ್ನೂ ಕೂಡ ಕರೀತೇವೆ. ಬರ್ಲಿ ಶಾಖೆಗೆ, ಎಲ್ಲರಂತೆ ಏನೇನ್ ಮಾಡ್ತಾರೆ ಅವರು ಕೂಡ ಮಾಡ್ಲಿ.
ರಮಿ ರಾಮ್
ಅವ್ರ ತಂದೆಯವರು ಬಂದಿದ್ದಾರೆ.
ರಮೀನ್ ರಿಪ್ಲೈ ಪಡಲೆ.
ಈಗ ಉದಾಹರಣೆಗೆ DK Shivakumar ಅವರೇ ಏನ್ ಹೇಳಿದ್ದಾರೆ? ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ, RSS ನ ಪ್ರಾರ್ಥನೆ ಹೇಳಿದ್ರು ವಿಧಾನಸೌಧದಲ್ಲಿ.
ವಿಧಾನಸೌಧದಲ್ಲಿ.
ತೆಗ್ದಾಕ್ತೀರಾ ನೀವು ಅವ್ರನ್ನ?
ಅವರ
ತೆಗ್ದಾಕ್ತೀರಾ ಉಪಮುಖ್ಯಮಂತ್ರಿಗಳನ್ನ?
ರಾಜ್ಯದ ಅಧ್ಯಕ್ಷರು.
ರಾಜ್ಯದ ಅಧ್ಯಕ್ಷರು. ನಿಮ್ಮ Congress ನಲ್ಲಿನೇ ನಾನೇ ಲಿಸ್ಟ್ ಕೊಡ್ತೀನಿ, ಯಾರ್ಯಾರು ಸ್ವಯಂ ಸೇವಕರಾಗಿದ್ರು ಈಗ RSS ಅನ್ನು ಮರ್ತಿದ್ದಾರೆ ಅಥವಾ ಇನ್ನೇನೋ ಬೇರೆ ಬೇರೆ ಕಾರಣಕ್ಕೋಸ್ಕರವಾಗಿ RSS ಬಗ್ಗೆ ಪಾಸಿಟಿವ್ ಆಗಿ ಮಾತಾಡಲ್ಲ ಅಂತ ನಾನೇ ದೊಡ್ಡ ಲಿಸ್ಟ್ ಕೊಡ್ತೀನಿ. ಆ ಗೋಜಿಗೆಲ್ಲ ಬೇಡ.